ಮಾಡಿಯೂ ಮಾಡದಂತೆ, ನೋಡಿಯೂ ನೋಡದಂತೆ, ಕೂಡಿಯೂ ಕೂಡದಂತೆ ಇಪ್ಪರು ನಮ್ಮ ಕೂಡಲ ಸಂಗನ ಶರಣರು ಎನ್ನುವ ಹಾಗೆ ಚರಿತ್ರೆ ನಾಯಕನಾಗಿರ್ತಕ್ಕಂಥ ಸಿದ್ಧಾರೂಢರ ಕಥಾಮೃತ ಬೀದರ ಜಿಲ್ಲೆ ಚಾಳಕಾಪುರ ಗ್ರಾಮದಲ್ಲಿ. ವಿಷಯಕ್ಕೆ ಬರ್ತೀನಿ ನಾನು ನೇರವಾಗಿ, ಯಾಕಂದರೆ ಸಮಯ ಭಾಳ ಆಗ್ತಾ ಇದೆ, ತೊಟ್ಟಲು ಕಾರ್ಯಕ್ರಮ ನಡಿಬೇಕು. ಬೀದರ ಜಿಲ್ಲೆ ಚಾಳಕಾಪುರ ಗ್ರಾಮದಲ್ಲಿ ಗುರುಶಾಂತ ದೇವ ಮಲ್ಲಮ್ಮ ಅಂತ ಸತಿಪತಿಗಳಿಬ್ರು ಭಾಳ ಭಕ್ತಿಯಿಂದ. ಸತಿಪತಿಗಳು ಹೆಂಗಿರ್ಬೇಕಂದ್ರ ದಾಸಿಮಾರ್ಯರು ಹೇಳ್ತಾರೆ, ದಾಸಿಮಯ್ಯ ಸತಿಪತಿಗಳೊಂದಾದ ಭಕ್ತಿ ಹಿತವಾಗಿ ಪುದು ಶಿವಂಗೆ, ಸತಿಪತಿಗಳೊಂದಾಗದ ಭಕ್ತಿ ಅಮೃತದೋಳು ವಿಷ ಬೆರೆಸಿದಂತೆ ಕಾಣ ರಾಮನಾಥ. ಮನಸ್ಸು ಒಂದೇ ಇರಬೇಕು, ಮಾತು ಒಂದೇ ಇರಬೇಕು. ಗಂಡ ಹೆಂಡತಿ ಹೆಂಗಿರ್ಬೇಕಂದ್ರೆ ಬೆಲ್ಲ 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 ಇದ್ದಂಗೆ ಇರ್ಬೇಕು. ಎತ್ತು ಎರಿಗೆ ಕ್ವಾಣ ಕೆರಿಗೆ ಆಗಬಾರ್ದು. ಸಂಸಾರ ಶುದ್ಧ ಆಗಬೇಕಾದ್ರೆ ಸತಿಪತಿಗಳು ಒಂದಾಗಬೇಕು. ಕರ್ಮದ ಫಲದಿಂದ ಒಂದೊಂದು ಸಿಕ್ಕಿರ್ತಾವ್ರಿ. ಗಂಡರೇ ಜಗಳ ಗಂಟಿರ್ತದ ಅಥವಾ ಹೆಂಡತಿಯರೇ ಜಗಳ ಗಂಟಿರ್ತದ. ಇಲ್ಲಿ ಹಾಂಗಿಲ್ಲ, ಇಬ್ಬರು ಚಲೋ ಅರ. ಇಲ್ಲಿ ಸುದ್ದಿ ಹೇಳಂಗಿಲ್ರಿ ನಾನು. ಚಾಳಕಾಪುರದೊಳಗೆ ದಂಪತಿಗಳಿದ್ರು ಹೆಂಗಿದ್ರು ಅಂತಂದ್ರೆ ಎಲ್ಲರ ಬಾಯಿಯೊಳಗ ಕಲ್ಲು ಸಕ್ಕರೆ ಇದ್ದಂಗಿದ್ರು. ಸಾಧುರು ಬರಲಿ, ಸಂತರು ಬರಲಿ, ಶರಣರು ಬರಲಿ, ಮನೆಗೆ ಯೋಗಿ ಜಂಗಮರು ಬರಲಿ, ಹೊಟ್ಟೆ ತುಂಬ ಊಟ ಮಾಡಿಸಿ ಕೈ ತುಂಬ ದಾನ ಅವನ್ನು ಕೊಟ್ಟು ಕಳಿಸ್ತಿದ್ರು. ಎಲ್ಲರೂ ಮಾತಾಡ್ಕೊಂತಿದ್ರು, ಇದ್ದರೆ ಇರಬೇಕು ದಂಪತಿಗಳಿಬ್ರು.
ದಿನನಿತ್ಯ ಶಿವಧ್ಯಾನ ಮಾಡಬೇಕು, ಗುರುಧ್ಯಾನ ಮಾಡಬೇಕು. ಕಲ್ಯಾಣ ನಾಡದು. ಕಲ್ಯಾಣ ನಾಡಿನೊಳಗ ಪ್ರತಿಯೊಬ್ಬರ ಮನೆಯೊಳಗ ಶೂನ್ಯ ಸಂಪಾದನೆ, ಪ್ರಭುಲಿಂಗ ಲೀಲೆ, ಎಲ್ಲರ ಮನೆಯೊಳಗ ಗ್ರಂಥಗಳು ದಿನನಿತ್ಯ ಪಠಣ ನಡೀತಿತ್ತು. ಈ ದಂಪತಿಗಳು ದಿನನಿತ್ಯ ಪಠಣ ಮಾಡಬೇಕಾದ್ರೆ ವೀರಭದ್ರ ಸ್ವಾಮಿಗಳು ದಿನನಿತ್ಯ ಬಂದು ಶೂನ್ಯ ಸಂಪಾದನೆಯನ್ನ ಹೇಳ್ಕೊಡ್ತಿದ್ರಂತ. ಅಷ್ಟೇ ಯಾಕೆ, ಅವ್ರ ಮನೆಗೆ ಇಟ್ಟುಕೊಂಡಿದ್ರಂತ ಸ್ವಾಮಿಗಳಿಗೆ. ಸತಿಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ ಅನ್ನುವಂಗ ಪರಮಾತ್ಮನ ಧ್ಯಾನ ಮಾಡ್ತಿದ್ರು ದಿನನಿತ್ಯ. ಮಾರುತಿ ಅಂತಿರಲ್ಲ, ಬಜರಂಗ ಬಲಿ ಅಂತಿರಲ್ಲ, ಆಂಜನೇಯ ಅಂತಿರಲ್ಲ, ಒಂದು ಸಂಜೀವಿನಿ ಕಡ್ಡಿಗೋಸ್ಕರ ಗುಡ್ಡಾನೇ ಎತ್ಕೊಂಡು ಬಂದಿರತಕ್ಕಂಥ ಹನುಮಾನ್ ಮಂದಿರ ಎಲ್ಲಿ ಅದ ಅಂತಂದ್ರ ಅದು ಚಾಳಕಾಪುರದಾಗದ. ಆ ಊರಿಗೆ ಚಾಳಕಾಪುರ ಅಂತ ಯಾಕೆ ಹೆಸರಾಯ್ತು? ಚರಿತ್ರೆ ನಾಯಕನಾಗಿರ್ತಕ್ಕಂಥ ಸಿದ್ಧಾರೂಢರು ಜನಿಸಿರ್ತಕ್ಕಂಥ ಗ್ರಾಮ ಚಾಳಕಾಪುರ. ಅದಕ್ಕೆ ಚಾಳಕಾಪುರ ಅಂತ ಯಾಕೆ ಹೆಸರಾಯ್ತು? ಅಂದು ಹನುಮಂತ ಗುಡ್ಡ ತಗೊಂಡು ನಡೆದಿದ್ನಂತ. ಹೋಗುವಾಗ ಅದರಂದೊಂದು ಚಿಂಪು ಅಂತಿರಲ್ಲ, ಕಲ್ಲು, ಕಲ್ಲಿನ ಚಿಂಪ ಕಳಚಿ ಬಿತ್ತಂತ ಕೆಳಗೆ. ಕಳಚಿ ಬೀಳುವಾಗ ಹಿಂತಿರುಗಿ ನೋಡ್ದನಂತ ಹನುಮಂತ. ಬಜರಂಗ ಬಲಿ ಆಂಜನೇಯ ಹಿಂತಿರುಗಿ ನೋಡ್ದ, ಅದರೊಳಗೆ ಕಾಳಿಕಾದೇವಿ ಕಂಡಳಂತ. ಆ ಗುಡ್ಡದಿಂದ ಒಂದು ಚಿಂಪು ಕಳಚಿ ಬೀಳ್ತದ, ಅದರೊಳಗೆ ಯಾರು ಕಾಣ್ತಾರ ಅಂದ್ರೆ ಕಾಳಿಕಾದೇವಿ ಕಂಡಳು. ಅಲ್ಲಿ ಗುಡ್ಡದ ಮೇಲೆ ಕಾಳಿಕಾದೇವಿ ಗುಡಿನೂ ಇದೆ. ಅವಾಗ ಅರೆ ಅರೆ ಕಾಳಿಕಾದೇವಿ ಅದಾಳ ಅಂತೇಳಿ ಒಂದು ಮೊಳಕಾಲ ಊರ್ದ, ಒಂದು ಕಾಲು ಊರಿ ಅಲ್ಲೇ ಕುಂತ. ಆ ಕಾಲು ಊರಿದ ಹೆಜ್ಜೆನು ಗುರುತನು ಕೂಡ ಆ ಗುಡ್ಡದ ಮ್ಯಾಲೆ ಇದೆ. ಕಾಳಿಕಾದೇವಿ ಗುಡ್ಡಕ್ಕೆ ನೀವು ಹೋಗಿ ನೋಡಿದ್ರಿ ಅಂದ್ರೆ ಗೊತ್ತಾಗ್ತದೆ. ಅವಾಗ ನಾನು ನಿನಗೆ ಬಿಟ್ಟಿರಂಗಿಲ್ಲ, ನೀ ನನ್ನ ಹತ್ರನೇ ಇರಬೇಕು, ನೀ ಬಿಟ್ಟು ಹೋದ್ರೆ ಹೆಂಗ ಅಂತ ಕಾಳಿಕಾದೇವಿ ಹನುಮಂತಗೆ ಹೇಳಿದಳಂತ. ಇಲ್ಲಮ್ಮ, ನಾನು ಕಾಯಕದಲ್ಲಿದ್ದೀನಿ, ಕಾಯಕ ಮುಗಿಸಿ ಮತ್ತೆ ಬಂದು ನಿನ್ನ ಅಡಿಯಲ್ಲೇ ನಾನು ವಾಸವಾಗಿರ್ತೀನಿ ಅಂತ ಹೇಳದನಂತ. ಅಂದು ಮಾತು ಕೊಟ್ಟು ಹೋಗಿರ್ತಕ್ಕಂಥ ಹನುಮಂತ ತನ್ನ ಕಾಯಕವನ್ನು ಮುಗಿಸಿ ಬಂದು ಅಲ್ಲಿ ವಾಸ ಮಾಡಿದಾನೆ. ಬೆಳಗಿನ ಜಾವ ಮಗುವಿನ ರೂಪ ಕಾಣ್ತದೆ.
ಮಧ್ಯಾಹ್ನದೊಳಗ ಯೌವನ ರೂಪ ಕಾಣ್ತದೆ, ಸಾಯಂಕಾಲ ದಾಡಿ ಮೀಸಿ ಬಂದು ಮುಪ್ಪಾನ ವಯಸ್ಸಿನ ವೃದ್ಧ ರೂಪ ಅಲ್ಲಿ ಕಾಣ್ತದೆ ಮೂರ್ತಿ. ಪುಣ್ಯಾತ್ಮರೇ, ಇವತ್ತಿಗೂ ಕೂಡ ಅಲ್ಲಿನೂ ಕೂಡ ತೊಟ್ಟಲು ಸಮಾರಂಭ ಬಹಳ ದೊಡ್ಡ ಪ್ರಮಾಣದಾಗ ಮಾಡ್ತಾರೆ. ಯಾಕೆ ಹೇಳಕತ್ತೀನಿ ಅಂತಂದ್ರೆ, ಸಿದ್ಧಾರೂಢರು ಶಾಸ್ತ್ರವನ್ನು ಅರಿತ್ಕೊಂಡು ಕುಡ್ದವರು, ಅವ್ರ ಚರಿತ್ರೆ ಸ್ವಲ್ಪ ಗೊತ್ತಿರಲಿ ಅಂತ ಕಥಾಮೃತ ಅವ್ರದೇ ಇದೆ. ಅದು ರಾಮನವಮಿ ದಿವಸ ಜನನಾಗಿದೆ ಅವ್ರದ್ದು, 1758ರಲ್ಲಿ, ಕ್ರಿಸ್ತಶಕ 1758ರಲ್ಲಿ ಅವ್ರ ಜನನಾಗಿದೆ. ಅದಕ್ಕಾಗಿ ನೀವೆಲ್ಲ ಏನು ಮಾಡೀರಿ ಅಂತ ಕೇಳಿದ್ರೆ, ಇವತ್ತು ತೊಟ್ಟಿಲು ಸಮಾರಂಭ ಇಟ್ಕೊಂಡಿರಿ. ಎಲ್ಲ ಕಡೆಗೆ ಶ್ರೀರಾಮನ ತೊಟ್ಟಿಲು ಸಮಾರಂಭ ಅದ. ಶ್ರೀರಾಮ ಹುಟ್ಟಿದ ದಿವಸ ಸಿದ್ಧಾರೂಢರು ಹುಟ್ಟಿದ್ದಾರೆ. ಅಷ್ಟೇ ಅಲ್ಲ, ನಮ್ಮ ಬಡಾವಣೆಯಲ್ಲಿ, ನಮ್ಮ ನಗರದಲ್ಲಿ ಇಲ್ಲಿ ಬಂದು ಸಿದ್ಧಾರೂಢರು ಕುಂತು ಹೋಗ್ಯಾರ ಅಂತ ಕುಂತು ಹೋಗೋ ಜಾಗ ಪವಿತ್ರ, ಅವ್ರು ಇನ್ನೂ ಕೂಡ ಜಾಗೃತವಾಗಿದ್ದಾರೆ ಅಂತ ತಿಳ್ಕೊಂಡೇ ನೀವು ತೊಟ್ಟಲು ಸಮಾರಂಭ ಮಾಡಿದ್ದೀರಿ ಭಾಳ ಭಕ್ತಿಯಿಂದ. ಅಂದಿನ ಚಾಳಕಾಪುರ ಇಂದು ಅಭಿವೃದ್ಧಿ ಮಾಡಿರ್ತಕ್ಕಂಥ ಸುಮಾರು ಕೋಟಿಗಟ್ಟಲೆ ಖರ್ಚು ಮಾಡಿ ಸಿದ್ಧಾರೂಢರ ಗುಡಿಯನ್ನು ಕಟ್ಟಿ ಕೈಲಾಸ ಮಾಡಿರ್ತಕ್ಕಂಥವ್ರು ಯಾರಾದರೂ ಇದ್ರೆ ಅದು ಶ್ರೋತ್ರಿಯ ಬ್ರಹ್ಮನಿಷ್ಠ ಸದ್ಗುರು ಶಿವಕುಮಾರ ಸ್ವಾಮಿಗಳು ಬೀದರ್ ಚಾಳಕಾಪುರ ನೋಡಂಗ ಮಾಡಿದ್ದಾರೆ. ಅದ್ಭುತವಾಗಿರ್ತಕ್ಕಂಥ ಮಠ ಇದೆ. ಮನಿ ಹೋಗಿ ಮಠ ಆಗ್ಯದ. ಮನಿ ಮಠ ಆಗಬೇಕು, ಮಠ ಮನಿ ಆಗಬಾರ್ದು. ಏನ್ರಿ ಹಂಗಂದ್ರೆ? ಮನಿ ಮಠ ಆಗಬೇಕು, ಮಠ ಮನಿ ಆಗಬಾರ್ದು. ಮಠದಾಗ ಏನು ನಡೆದಿರ್ತದೆ? ಪೂಜಾ ಪಾಠ, ಮಂತ್ರ, ಯೋಗ, ಜಪ, ತಪ ಇದೇ ನಡೆದಿರ್ತದೆ ಮಠದೊಳಗೆ. ಅದು ಮನೆಯಾಗ ನಡಿಬೇಕು. ಮನ್ಯಾಗ ಏನು ನಡೆದಿರ್ತದ? ಜಗಳ. ಒಂದು ಬಾಂಡೆನೂ ಉಳಂಗಿಲ್ಲ ನಿಮ್ಗೆ ಸಿಟ್ಟು ಬಂತಂದ್ರೆ. ಅದು ಕೇಳ್ಬೇಕ್ರಿ. ಅದು ಸಿಟ್ಟು ಬಂತಂದ್ರೆ ಅಲ್ಲಿ ಹಳ್ಳ್ಯಾಗ ನೋಡಿದ್ದೀನಿ ನಾನು, ಇಲ್ಲಿ ನೋಡಿಲ್ಲ. ಸಿಟ್ಯಾಗ ಹಿಂಗೆ ಚಟ್ ಲಟ್ಕಿ ಮರಿತಾರೆ, ಇದ್ರ ಬಾಯಾಗ ಮಾಡಿದ್ರಿ ಅಣ್ಣ ಪುಣ್ಯಾಕ ಮೊಳಕಾಲು ಮುರಿ ಏನೇನೇನೇನು ಬೈತಾರೆ. ಹಿಂಗೆ ಹಿಂಗೆ ಲಟ್ಕಿ ಮುರಿದ್ರೆ ಬೈದಂಗಂತ, ಹಿಂಗೆ ಲಟ್ಕಿ ಮುರಿದ್ರೆ ಜೀವ ಮಾಡ್ದಂಗಂತ. ಅವು ಸಣ್ಣ ಕೂಸುಗಳಿರ್ತಾವೆ, ಬಾರೋ ನನ್ನ ರಾಜ, ಐ ನಮ್ಮ ಅವ್ವನ ಗಂಡ, ಹಿಂಗೆ ಲಟ್ಕಿ ಮುರಿತಾರೆ. ಅವ್ರು ಚಟ್ ಚಟ್ ಅಂದರೆ ಅದು ಪ್ರೇಮ ಇದ್ದಂಗಂತ. ಇರಲಿ, ಯಾಕೆ ಹೇಳಕತ್ತೀನಿ ಅಂತ ಕೇಳಿದ್ರೆ, ಯಾವತ್ತೂ ಕೂಡ ಸತಿಪತಿಗಳು ಒಂದಿರಬೇಕು. ಸಂಸಾರದೊಳಗ ಒಂದು ಬಂಡಿ ಸಾಗಬೇಕಾದ್ರೆ ಎರಡು ಎತ್ತುಗಳು, ಜೋಡೆತ್ತುಗಳು ಕರೆಕ್ಟಾಗಿ ನಡಿಬೇಕು.
ಹೀಗಾಗಿ ಆ ಚಾಳಕಾಪುರದೊಳಗ ಸತಿಪತಿಗಳು ಗುರುಶಾಂತ ದೇವ ಮಲ್ಲಮ್ಮ ಇಬ್ಬರು ಸತಿಪತಿಗಳು ಭಾಳ ಅನನ್ಯವಾಗಿದ್ದರು. ಅವರಿಗೆ ಮೂರು ಮಕ್ಕಳು. ಮೂರನೆಯವನೇ ನಮ್ಮ ಚರಿತ್ರೆ ನಾಯಕ ಸಿದ್ಧ. ಮೂರನೆಯವನೇ ಚರಿತ್ರೆ ನಾಯಕ ಸಿದ್ಧ. ವಿಚಿತ್ರ ಏನು ಅಂತ ಕೇಳಿದ್ರೆ, ಆ ತಾಯಿಗೆ ಕನಸು ಬಿತ್ತಂತ. ನಮಗೂ ಬೀಳ್ತಾವ ಕನಸುಗಳು. ಮಕ್ಕಳು ಬಂಗಾರ ಬಂದಂಗೆ ಆಗೋದು, ಲಾಟ್ರಿ ಹತ್ತದಂಗೆ ಆಗೋದು, ಕಾರ್ ಹತ್ತು ಬಂದು ಮನೆ ಮುಂದೆ ನಿಂದ್ರಂಗೆ ಆಗೋದು, ಕನಸು ಭಾಳ ಚಂದ ಬೀಳ್ತಾವ. ಕನಸು ಬಿಡ್ರಿ, ನಿದ್ದೆ ನಿದ್ದೆಯಾಗ ಎಷ್ಟು ನಮೂನ್ ಅಂತೀರಿ. ಎಮ್ಮಿ ಕರ ಒದರ್ದಂಗೆ ಒದರ್ತಾವ ಒಬ್ಬೊಬ್ರದ್ದು ನಿದ್ದೆ. ನಮ್ಮೂರಾಗ ನಿಮ್ಮೂರಾಗ ಅಲ್ಲ. ಕನಸು ಬೀಳ್ಬೇಕು. ಕನಸು ಯಾವಾಗ ಬೀಳ್ಬೇಕು, ಯಾವ ಥರ ಬಿದ್ದರೆ ಒಳ್ಳೇದು. ನಾವು ಯಾವಾಗ ಅನ್ಕೊಂತೀವಿ ಅದು ಕನಸು ಕೆಲವು ಮಂದಿಗೆ ಬೀಳ್ತಾವ. ಅದಕ್ಕೆ ಮಲಗುವಾಗ ಒಮ್ಮ ಏಳುವಾಗ ಒಮ್ಮ ಶಿವ ಶಿವ ಅನ್ಬೇಕವ್ವ. ಮಲಗುವಾಗ ಪರಮಾತ್ಮನ ಧ್ಯಾನ ಮಾಡಿ, ನಿಮ್ಮ ಮನೆಯ ದೇವರ ಧ್ಯಾನ ಮಾಡಿ, ನಿಮ್ಮ ಆರಾಧ್ಯ ದೈವನ ಧ್ಯಾನ ಮಾಡಿ ಮಲ್ಕೊಂಡ್ರಿ ಅಂದ್ರೆ ಒಂದ್ ದಿವ್ಸ ಇಲ್ಲ ಒಂದ್ ದಿವ್ಸ ಕನಸಿನ್ಯಾಗ ಬರ್ತಾನ. ಬ್ಯಾಸರ ಬಂದರೆ ಬರ್ತಾನ. ಭಗವಾನ್ ಕೆ ಪಾಸ್ there high ಅಂಧೇರ್ ನಹಿ ಅಂತ. ಮಲಗುವಾಗ ಏಳುವಾಗ ಶಿವಶಿವ ಅನ್ಬೇಕಂತ. ದೇವ ಮಲ್ಲಮ್ಮನಿಗೆ ಕನಸು ಬೀಳ್ತದೆ. ಎಂಥ ಕನಸು ಅಂತ ಕೇಳಿದ್ರೆ ಪರಮಾತ್ಮ ಕನಸಿನ್ಯಾಗ ಬಂದು ಹೇಳ್ತಾನ, ನಿನ್ನ ಉದರದೊಳಗ ಜನಿಸ್ತಕ್ಕಂಥ ಮೂರನೆಯ ಮಗ ಇಡೀ ಜಗತ್ತಿಗೆ ಮಗ ಆಗ್ತಾನ, ಯೋಗಿ ಜಂಗಮನಾಗ್ತಾನ, ಜಗದ್ಗುರು ಆಗಿ ಶಾಸ್ತ್ರವನ್ನು ಅರ್ಕೊಂಡು ಕುಡಿತಕ್ಕಂಥ ಮಗ ನಿನಗೆ ಹುಟ್ಟುತ್ತಾನ. ಸಾಮಾನ್ಯ ಅಲ್ಲ, ಸಾಮಾನ್ಯ ಮಗ ಅಲ್ಲ. ಯಾವಾಗಲೂ ಕೂಡ ಹೆಣ್ಣುಮಕ್ಕಳು ಗರ್ಭವತಿ ಇದ್ದಾಗ ಒಳ್ಳೆ ಒಳ್ಳೆ ಕಥೆಗಳನ್ನು ಕೇಳಬೇಕು. ಅದು ಇದು ಬಿಡ್ತೀರಿ, ಆ ಕ್ರೈಮ್ ನ್ಯೂಸ್ ನೋಡೋದು, ಫೈಟಿಂಗ್ ಇದ್ದ ಸಿನಿಮಾ ನೋಡೋದು, ಅದು ನೋಡಬಾರ್ದು.
ಅದೇನು ನೀವು ಏನೇನು ನೋಡ್ತೀರಿ ಆ ಕೂಸಿನ ಮೇಲೆ ಪರಿಣಾಮ ಬೀರ್ತದೆ. ನೀವೇನೇನು ಮನಸ್ಸಿನ್ಯಾಗ ಅನ್ಕೊಂತೀರಿ ಅಥವಾ ಕಣ್ಣಿಲೆ ನೋಡ್ತೀರಿ ದೃಶ್ಯಗಳನ್ನು, ಅದರ ಮೇಲೆ ಪ್ರಭಾವ ಬೀರ್ತದಂತ. ಇಲ್ಲಿ ಆ ದೇವ ಮಲ್ಲಮ್ಮ ತಾಯಿ ಗರ್ಭವತಿ ಅದಾಳ, ಮೂರನೇ ಮಗನ ಗರ್ಭವತಿ ಅದಾಳ. ಅವಾಗ ಶೂನ್ಯ ಸಂಪಾದನೆ ಹೇಳಾಕತ್ತಾರ ಯಾರು ಅಂತ ಕೇಳಿದ್ರೆ ವೀರಭದ್ರ ಸ್ವಾಮಿಗಳು. ಆ ಶೂನ್ಯ ಸಂಪಾದನೆ ಹೇಳುವಾಗ ಭಗವಂತನ ಲೀಲೆ ಬರ್ತದೆ. ಆ ಲೀಲೆ ಬಂದಾಗ ಅವಾಗ ಹೇಳ್ತಾಳೆ ವೀರಭದ್ರ ಸ್ವಾಮಿಗೆ, ನನಗೊಂದು ಕನಸು ಬಿದ್ದಿತ್ತು. ಪರಮಾತ್ಮ ನನ್ನ ಕನಸಿನೊಳಗೆ ಬಂದಾನ ಅಂತಂದ್ರೆ ವೀರಭದ್ರ ಸ್ವಾಮಿಗಳಿಗೆ ಬಹಳ ಸಂತೋಷ ಆಯಿತು. ಯಾರ ಕನಸಿನ್ಯಾಗ ಬರಂಗಿಲ್ಲ ಭಗವಂತ, ಯಾವಾಗ ನಿನ್ನ ಕನಸಿನ್ಯಾಗ ಬಂದಾನ ಅಂದ್ರ ಜಗುಲಿ ಮ್ಯಾಲ ದೀಪ ಹಚ್ಚು ಅಂದ್ರವರು. ಪರಮಾತ್ಮ ನಿನ್ನ ಕನಸಿನ್ಯಾಗ ಬಂದಾನಂದ್ರೆ ಜಗುಲಿ ಮ್ಯಾಲ ದೀಪ ಹಚ್ಚು, ಜ್ಯೋತಿ ಹಚ್ಚು. ಇಲ್ಲಿ ಆ ಗರ್ಭವತಿ ಇದ್ದಳು, ಶೂನ್ಯ ಸಂಪಾದನೆ ಕೇಳ್ತಿದ್ರು. ಬಸವ ತತ್ವದ ಆಧಾರದ ಮೇಲೆ ಸ್ವಾಮಿಗಳು ತಿಳಿಸ್ತಿದ್ರು. ಆ ಶೂನ್ಯ ಸಂಪಾದನೆ ಮುಗೀತು, ದಿನ ತುಂಬುದು, 9 ತಿಂಗಳು 9 ದಿನ. ಈ ಬಬಲಾದಂತ ಬರ್ತದೆ ಇಲ್ಲಿ. ಆ ಬಬಲಾದವರು 39 ತಿಂಗಳಿದ್ರಂತ ಹೊಟ್ಯಾಗ. ಎಷ್ಟು ಹೈರಾಣ್ರಿ ಹೆಣ್ಮಕ್ಳದು. 9 ತಿಂಗಳಿದ್ರೆ ಹೈರಾಣದ, ಕುಂತ್ರು ಹೇಳಕ್ ಬರಂಗಿಲ್ಲ, ಒಂದೇ ಕಡೆ ಕೂಡ್ಬೇಕು. 39 ತಿಂಗಳು, 9 ಮೂರ್ಲೆ 27 ತಿಂಗಳ ನೋಡ್ರಿ ಹೆಂಗದ ಹೆಣ್ಮಕ್ಳದು. ಭಾಳ ಕಷ್ಟ ಅದ. ವೈರಾಗ್ಯ ಅನ್ನೋದು ಮೂರು ಇರ್ತಾವಂತ. ಒಂದು ಪ್ರಸೂತಿ ವೈರಾಗ್ಯ, ಒಂದು ಸ್ಮಶಾನ ವೈರಾಗ್ಯ, ಒಂದು ಪುರಾಣ ವೈರಾಗ್ಯ. ಪುರಾಣಕ್ಕೆ ಬಂದಾಗ ಈ ಖರೆ ಅದ ನೋಡಿ ಅವ್ವ, ಏನೇನೂ ಇಲ್ಲ ಜಗತ್ತಿನೊಳಗೆ, ಏನೂ ಇಲ್ಲ. ಅವ್ರೆಲ್ಲ ಹೇಳ್ತಾರೆ, ಎಲ್ಲ ಖರೆ ಹೇಳ್ತಾರೆ ನೋಡಿ ಅವ್ವ, ಎಕ್ಕ ಏನು ಗಳಿಸ್ಬಾರ್ದು ಅಂತ ಇಲ್ಲಿ ಅನ್ನಿಸ್ತದ್ರಿ. ಮತ್ತೆ ಮನೆ ಹೋಗೋಣ, ಅದೇ ಸತ್ತಲ್ಲಿ ಹೋಗ್ರಿ ನೀವು ಸ್ಮಶಾನಕ್ಕೆ ಹೋರಿ, ಏನದ ಯವ್ವ, ಖಾಲಿ ಬಂದ ಖಾಲಿ ಹೋದ ನೋಡು. ಜಗತ್ತಿನೊಳಗೆ ಏನೂ ಇಲ್ರಿ, ಸುಮ್ಮ ನಾವೆಲ್ಲ ಸುಮ್ಮ ಬಡ್ದಾಡೋದು ನಡೋದು. ಅಲ್ಲೊಂದು ವೈರಾಗ್ಯ ಬರ್ತದೆ. ಇವೆಲ್ಲ ಕ್ಷಣಿಕ ವೈರಾಗ್ಯ ಬರ್ತಾವ ಹೋಗ್ತಾವ. ಪ್ರಸೂತಿ ವೈರಾಗ್ಯ ನಿಮ್ಮ ಹೆರಿಗೆ ಆಗೋತ್ತಿಗೆ ಭಾಳ ತ್ರಾಸ ಆಗ್ತದಂತೆ, ಕೋಟಿ ಸಿಡ್ಲು ಹೊಡೆದಂಗೆ ಆಗ್ತದ. ಈ ಕೆಲಸ ಎಂದೂ ಮಾಡಬಾರ್ದು ಯವ್ವಾ ಅನ್ನಿಸ್ತದಂತ. ಮತ್ತೊಂದು ಗಣಸು ಮಗ ಆಗಲಿಲ್ಲ ಅಂದ್ರೆ ಮತ್ತೆ ಅದೇ ಚಾಲು. ಅವಾಗ ವೈರಾಗ್ಯ ಮೂರು ಇರ್ತಾವ, ಮೂರು ವೈರಾಗ್ಯ. ಇವೆಲ್ಲ ಕ್ಷಣಿಕ ವೈರಾಗ್ಯ.
ಇವತ್ತೇನು ತೊಟ್ಟಲು ಕಾರ್ಯಕ್ರಮದಾಗ ಏನು ನಾಮಕರಣ ಮಾಡಕ್ಕೆ ಬಂದಿರಲ್ಲ, ಇವ್ರಿಗೆ ವೈರಾಗ್ಯ ಇತ್ತು, ಜ್ಞಾನ ಇತ್ತು, ಭಕ್ತಿ ಇತ್ತು, ವೈರಾಗ್ಯ ಇವು ಮೂರು ಅನ್ನ ಆ ಶರಣನಿಗಿತ್ತು. ಅದಕ್ಕೆ ಆ ದೇವ ಮಲ್ಲಮ್ಮ ತಾಯಿ 9 ತಿಂಗಳ 9 ದಿನ ಕಳೆದು ಶುಭ ನಕ್ಷತ್ರದೊಳಗೆ ಸೋಮವಾರ ದಿವಸ 1758ರಲ್ಲಿ ಜನ್ಮವನ್ನು ತಾಳ್ತಾಳೆ, ಜನ್ಮವನ್ನು ನೀಡ್ತಾಳೆ. ಅಂತಹ ಜನ್ಮವನ್ನು ನೀಡಿರ್ತಕ್ಕಂಥ ಆ ಕೂಸಿಗೆ 13ನೇ ದಿನಕ್ಕೆ ತೊಟ್ಟಲು ಕಾರ್ಯಕ್ರಮ ಮಾಡ್ತಾರೆ. ನಿಮ್ಮ ಏರಿಯಾದೊಳಗೆ ಸಿದ್ಧಾರೂಢರದು ರಾಮನವಮಿಗೆ ಚಾಲು ಆಗ್ಯದ, ಹನುಮ ಜಯಂತಿಗೆ ಮುಗೀತದ. ನೋಡ್ರಿ ಹೆಂಗದ ಸಂಬಂಧ. ರಾಮನ ದೂತ ಹನುಮ, ರಾಮ, ಇವರಿಬ್ಬರು ನಡಬರ್ಕ ನಮ್ಮ ಚರಿತ್ರೆ ನಾಯಕ ಸಿದ್ಧಾರೂಢ, ಸಿದ್ಧ ಆರೂಢ. ಆರೂಢನ ಪುರಾಣ ಹಚ್ಚಿರಿ, ಪ್ರವಚನ ಹಚ್ಚಿರಿ, ಅವನ ಕತಿ ಹಚ್ಚಿರಿ ಅಂದ್ರೆ ಅನ್ನ, ನೀರು, ಸಂಪತ್ತು, ವಿದ್ಯಾ ಯಾವುದಕ್ಕೂ ಕೊರತೆ ಆಗಂಗಿಲ್ಲ. ಅಂಥ ಪುಣ್ಯಾತ್ಮನ ಚರಿತ್ರೆ ನೀವು ಹಚ್ಚಿರಿ. ಹಚ್ಚದವ್ರಿಗೂ, ಹಚ್ಚಲಿಕ್ಕೆ ಓಡಾಡ್ದವ್ರಿಗೂ, ಹಚ್ಚಲಿಕ್ಕೆ ಏನ ನಾವು ಹಚ್ಚದವ್ರಿಗೂ ಹೇಳದವ್ರಿಗೂ ಕೇಳದವ್ರಿಗೂ ಕೂಡ ಪುಣ್ಯ ಬರ್ತದೆ ಅಂಥೇಳಿ ಈ ಪುರಾಣ ಅಂದರೆ ಈ ಚರಿತ್ರೆಯೊಳಗೆ ಬರೆದಿದ್ದಾರೆ. ಈ ಒಂದು ಮೊದಲನೆಯ ಅಧ್ಯಾಯದೊಳಗೆ ಈ ಚರಿತ್ರೆ ಯಾರ್ಯಾರು ಓದ್ತಾರ, ಮೂಕನಿಗೆ ಮಾತು ಬರ್ತಾವ, ಕುರುಡನಿಗೆ ಕಣ್ಣು ಬರ್ತಾವ, ಕಿವುಡನಿಗೆ ಕಿವಿ ಬರ್ತಾವ. 1ನೇ ಅಧ್ಯಾಯ, 2ನೇ ಅಧ್ಯಾಯ ಭಾಳ ಚಂದ ಸ್ಪಷ್ಟವಾಗಿ ಹೇಳಿದ್ದಾರೆ. ಈ ಚರಿತ್ರೆ ಏನದ ಅಂತಂದ್ರೆ ಭಾಳ ಪವಿತ್ರವಾಗಿರ್ತಕ್ಕಂಥ ಚರಿತ್ರೆ ಇದೆ. 18 ಅಧ್ಯಾಯದ ಈ ಚರಿತ್ರೆ 7 ದಿನದಾಗ ನಾನು ಮುಗಿಸಲು ಪ್ರಯತ್ನ ಮಾಡ್ತೀನಿ. ಭಾಳಷ್ಟು ಪವಾಡಗಳನ್ನು ಮಾಡಿದ್ದಾರೆ. ನಾಳಿನ ದಿವಸ ಬಾಲ್ಯ ಲೀಲೆ ಏನೇನು ಮಾಡ್ತಾರೆ ಅನ್ನೋದನ್ನು ನಾಳಿನ ದಿವಸ ಹೇಳ್ತೀನಿ.